ಅರ್ಚಕರೇ ಇಲ್ಲದ ಆಲಯದಲ್ಲಿ ನಿತ್ಯವೂ ತಪ್ಪದೆ ಮಂಗಳಾರತಿ ಬೆಳಗುತ್ತದೆ. ಮೇಲು ಕೀಳೆಂಬ ಭಾವನೆಗೆ ಅವಕಾಶವಿಲ್ಲದಂತೆ ದಿನವೂ ಎಪ್ಪತ್ತಕ್ಕೂ ಹೆಚ್ಚು ಪೂಜೆಗಳು ಸ್ವತಃ ಭಕ್ತರಿಂದಲೇ ನೆರವೇರುತ್ತದೆ. ಬಂದೆಲ್ಲ ಭಕ್ತರು ಬಯಲ ಆಲಯದಲ್ಲಿ ಕುಳಿತು ವಿಘ್ನ ನಿವಾರಕ ಗಣೇಶನ ದರ್ಶನದಿಂದ ಧನ್ಯರಾಗುತ್ತಾರೆ. ಸುತ್ತೆಲ್ಲ ಹಚ್ಚ ಹಸಿರಿನ ಅರಣ್ಯ ಪ್ರದೇಶ, ದಾರಿಯಂಚಿನ ಮಾವಿನ ಮರದಡಿ ನೆಲೆ ನಿಂತ ಗಣಪತಿ, ಆತನಿಗೆ ಬಯಲಿನೊಳಗೊಂದು ಆಲಯ, ಭಕ್ತರಿಂದಲೇ ಪೂಜೆ. ದೇವಕಟ್ಟೆಯ ಸುತ್ತಲೂ ಹರಕೆಯ ಗಂಟೆಗಳ ಸಾಲು ಸಾಲು. ಇಂತಹದ್ದೊಂದು ವಿಶೇಷ ಎನಿಸುವ ಗಣಪತಿ ಆಲಯ ಇರುವುದು ಶಿರಸಿ ತಾಲೂಕಿನ ಬೆಂಡೆಗದ್ದೆಯ ಅಂದಳ್ಳಿ ರಸ್ತೆಯಲ್ಲಿ. ಇಲ್ಲಿ ಜಾತಿ, ಪಂಥ, ಮೇಲು ಕೀಳೆಂಬ ಯಾವ ಭಾವನೆಗೂ ಅವಕಾಶವಿಲ್ಲ. ಸ್ವತಃ ಭಕ್ತರೇ ದೇವರಿಗೆ ಪೂಜೆ ಮಾಡುವ ವ್ಯವಸ್ಥೆ ಶತಮಾನಗಳಿಂದ ನೆರವೇರಿಕೊಂಡು ಬರುತ್ತಿದೆ. ಪುಟ್ಟನ ಮನೆ, ಹಾರೇಪಾಲ, ದೇವರಕೊಪ್ಪ, ಹುತ್ಗಾರ್ ನಾಲ್ಕು ಗ್ರಾಮಗಳಿಗೆ ಸೀಮಿತವಾಗಿದ್ದ ಈ ಶಕ್ತಿ ಕ್ಷೇತ್ರ ಇಂದು ರಾಜ್ಯವ್ಯಾಪ್ತಿಯ ಭಕ್ತರನ್ನು ಆಕರ್ಷಿಸುತ್ತಿದೆ. ಶತಮಾನಗಳ ಹಿಂದಿನಿಂದ ರಸ್ತೆಯಂಚಿನ ಕಟ್ಟೆ ನಡುವೆ ಮಾವಿನ ಮರದ ಬುಡಕ್ಕೆ ಕಲ್ಲಿನ ಶಿಲೆಗೆ ಪೂಜೆ ನಡೆಯುತ್ತಿತ್ತು. ಐವತ್ತು ವರ್ಷಗಳ ಹಿಂದೆ ಗಣಪತಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಗುಡಿ ಸ್ಥಾಪನೆ ಕುರಿತಂತೆ ಸ್ವರ್ಣವಲ್ಲಿ ಮಠದ ಹಿಂದಿನ ಗುರುಗಳಾದ ಸರ್ವಜ್ಞೇಂದ್ರ ಸರಸ್ವತಿ ಸ್ವಾಮೀಜಿಯವರನ್ನು ಕೇಳಿದಾಗ, ಬಯಲಿನಲ್ಲಿರುವ ಗಣಪನಿಗೆ ಗುಡಿಯ ಸಂಕೋಲೆ ಬೇಡ, ಈಗಿರುವ ಕಟ್ಟೆಯ ಒಂದು ಕಲ್ಲನ್ನು ತೆಗೆಯಬೇಡಿ, ಅಭಿವೃದ್ಧಿ ಮಾಡಿ ಎಂದು ಸೂಚಿಸಿದ್ದರು. ಅದರಂತೆ ಗುಡಿ ಕಟ್ಟಿಲ್ಲ, ಆದರೆ ಸುತ್ತಮುತ್ತ ಅಭಿವೃದ್ಧಿ ಕಾರ್ಯ ಮಾಡಲಾಗಿದೆ ಎಂದು ಆಲಯದ ಟ್ರಸ್ಟ್ ಅಧ್ಯಕ್ಷ ಮಹಾಬಲೇಶ್ವರ್ ಹೆಗಡೆ ಹುಲಿಮನೆ ಹೇಳಿದರು. ಭಕ್ತರು ಹರಕೆ ಹೇಳಿಕೊಂಡು ಅದು ಫಲಿಸಿದರೆ ಗಂಟೆ ಸಮರ್ಪಣೆ ಮಾಡುತ್ತಾರೆ. ಆ ಪ್ರಕಾರ ಐದು ಸಾವಿರಕ್ಕೂ ಹೆಚ್ಚು ಗಂಟೆಗಳು ಇಲ್ಲಿವೆ ಎಂದು ಸ್ಥಳೀಯರಾದ ರವಿ ಹೆಗಡೆ ಊರದೋಟ್ ಮಾಹಿತಿ ಹಂಚಿಕೊಂಡರು. ಕುಮಟಾ, ಹೊನ್ನಾವರ, ಬೈಂದೂರ್, ಕುಂದಾಪುರ ಭಾಗದವರು ಇಲ್ಲಿ ನಡೆದುಕೊಳ್ಳುವುದು ಹೆಚ್ಚು. ಬಂದ ಆದಾಯ ಆಲಯ ಅಭಿವೃದ್ಧಿಗೆ ಬಳಕೆ ಜೊತೆ ಗ್ರಾಮದ ಹುಲಿಯಪ್ಪನ ಕಟ್ಟೆ, ಕಣಗಲ ಮುರುಡು ಲಕ್ಷ್ಮೀ ನರಸಿಂಹ ದೇವಸ್ಥಾನ ಅಭಿವೃದ್ಧಿಗೆ ಬಳಕೆ ಮಾಡಲಾಗುತ್ತದೆ. ಈ ಆಲಯ ಪ್ರತಿಯೊಬ್ಬರ ಸ್ವತ್ತಾಗಿದೆ ಎಂದರು. ಅಂಗಡಿಕಾರರು, ವ್ಯಾಪಾರಿಗಳು, ಆಟೋ, ಜೆಸಿಬಿ ಸೇರಿದಂತೆ ಇನ್ನಿತರ ಚಾಲಕ ವೃತ್ತಿ ಮಾಡುವವರು, ಪೊಲೀಸರು ಸೇರಿ ಹಲವರು ಇಲ್ಲಿ ನಿತ್ಯ ಪೂಜೆ ಮಾಡುತ್ತಾರೆ. ವಿಶೇಷ ಪೂಜೆಗಳನ್ನು ಕೈಗೊಳ್ಳುವವರು ಅರ್ಚಕರನ್ನು ತಮ್ಮ ಜೊತೆಗೆ ಕರೆತರುತ್ತಾರೆ. ಚೌತಿ ಹಾಗೂ ದೀಪಾವಳಿಯಂದು ಗ್ರಾಮಸ್ಥರು ಅವರವರೇ ಪೂಜೆ ಮಾಡಿಕೊಳ್ಳುತ್ತಾರೆ. ವಾರ್ಷಿಕವಾಗಿ ಕಾರ್ತಿಕ ಚೌತಿ ದಿನ ಗ್ರಾಮದವರು ಭಕ್ತರು ದೀಪೋತ್ಸವ ಮಾಡುತ್ತಾರೆ. ಅಂದು ಅರ್ಚಕರನ್ನು ಕರೆಸಿ ಧಾರ್ಮಿಕಾಚರಣೆ ಮಾಡಲಾಗುವುದು ಎಂದು ಸ್ಥಳೀಯರಾದ ರವಿ ಹೆಗಡೆ ಊರ್ದೋಟ್ ವಿವರಿಸಿದರು.